ಬಳಿರೇ ಭಕ್ತಿ ಶಿರೋಮಣಿ, ಭಕ್ತಿ ಕಾರಣಕರ್ತನಾದ ಎನ್ನ ಮುಂದೆ ಭಯ ಭಕ್ತಿ ಇಲ್ಲದೆ ಭಯಭಕ್ತಿಗಳಿಂದ ಶಕ್ತಿ ಇಲ್ಲದವನಂತೆ ವಾಕ್ಶಕ್ತಿಯನ್ನು ಉಚ್ಚರಿಸಿ ಭಯಭಕ್ತಿಗಳಿಂದ ಕರಗಳನ್ನು ಜೋಡಿಸಿ ನಮ್ಮನ್ನು ದಾರೆಂದು ಕೇಳುವುದಕ್ಕೆ ನೀನು ದಾರೋ?
ಹಾ. ಹಾ. ಹೌದಪ್ಪ. ಹಾ.
ನಿನ್ನ ಹೆಸರೇನು ಭಕ್ತಿ ಶಿರೋಮಣಿ ಧೀಮಣಿ?
ಸ್ವಾಮಿ, ಅಂದವಾದ ಈ ಭವ್ಯವಾದ ರಂಗ ವೇದಿಕೆಯ ಮುಂಭಾಗದ ಕೊನೆಯ ಹಂತದಲ್ಲಿ ನಿಂತು ಮಾತನಾಡಿಸುವ ಸಾರಥಿ ಅಂತರ ಈ ದೇವ ಭಕ್ತ ಸಂಜೀವ.
ಬಳಿರೇಲೆ ಸಾರಥಿ, ನಾವು ದಾರೆಂದರೆ ಒಪ್ಪಿತು ನಿನಗೆ ಹೆಸರು, ಹೆಸರು ಕೀರ್ತಿ ಆಯಿತು.
ಹಾ. ಹಾ. ಹೌದು ಸ್ವಾಮಿ.
ನನಗೆ ಬಹು ಪ್ರೀತಿ.
ಏನನ್ನ ಕೊಡ್ತೀರೇನು ಸ್ವಾಮಿ?
ಎಲೆ ಸಾರಥಿ, ಆಯ್ತು ನನಗೆ ಬಹು ಪ್ರೀತಿ.
ಹಾ. ಹಾ.
ಎಲಾ ಸಾರಥಿ, ಆರ್ತಿದ್ದ ನನ್ನ ಹೆಸರು ಉಚ್ಚರಿಸುವನು ಕೇಳು.
ಹಾ. ಆಯ್ತು ಸ್ವಾಮಿ.
ತ್ರಿಮೂರ್ತಿಗಳಲ್ಲಿ ಒಬ್ಬನಾಗಿ ಈ ಜಗತ್ಲಯ ಕರ್ತಕನಾಗಿ ಬಳಿರೇ ಅಧಿಕಾರ ಒಪ್ಪತ್ತು ದೇವದಾನವರಿಗೆ ಕ್ಷೀರಾಬ್ಧಿ ದೇವನೆಂದೆನಿಸಿ ಮೆರೆಯುವ ಜಡೆಯೋಳ್ ಗಂಗೆ ತೊಡೆಯೋಳ್ ಗೌರಿಯನ್ನು ಪ್ರೀತಿಯಿಂದ ಧರಿಸಿದೆ.
ಹಾ. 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 ಹೌದು. ಹಾ.
ಎಲಾ ಸಾರಥಿ ಎನ್ನ ಕೋಪಾಗ್ನಿ ನೇತ್ರದಿಂದ ಕಾಮನನ್ನು ಸುಟ್ಟೆ.
ಸ್ವಾಮಿ, ಸುಟ್ಟೆ.
ಬಳಿರೇ ಜಟಜುಟದಿಂದ ವೀರಭದ್ರನನ್ನು ಸೃಷ್ಟಿಸಿದೆ.
ಹೌದು ಸ್ವಾಮಿ.
ಬಳಿರೇ ಎಲಾ ಸಾರಥಿ, ದಕ್ಷನ ಶಿರವಂ ಚೆಂಡಾಡುವಂತೆ ಮಾಡಿದೆ.
ಸ್ವಾಮಿ, ಮಾಡಿದೆ.
ಇಂಥ ಪ್ರಚಂಡ ಮೂರ್ತಿಯಾದ ನಾನು ಭಕ್ತರ ಇಷ್ಟಾದಾಯಕನೆಂದು ಮೆರೆಯುವ ಕೈಲಾಸಪತಿ ಪರಮೇಶ್ವರನೆಂದು ತಿಳಿಯಲೇ ಸಾರಥಿ.
ಹಾ. ಹಾ. ಕೈಲಾಸಪತಿ ಪರಮೇಶ್ವರನೆಂಬುದು ಸರ್ವರಿಗೂ ಗೋಚರವಾಯಿತು. ಈ ನಿಜ ಸ್ಥಾನಕ್ಕೆ ಬಂದ ಕಾರಣವೇನು?
ಬಳಿರೇಲೇ ಸಾರಥಿ, ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ, ನಂದಿ ವಾಹನನಾಗಿ ಹೇಮಕೂಟಕ್ಕೆ ಪ್ರಯಾಣ ಮಾಡುವ ಕಾಲದಲ್ಲಿ ದೇವ ಗಂಧರ್ವರು ಎನ್ನನ್ನು ಕಾಮಾಂಧರರಾಗಿ ತಿರಸ್ಕರಿಸಿದ ಭಾವದಿಂದ ನೋಡಿದ ಕಾರಣ ಬಳಿರೇ ನನಗೆ ಎಲ್ಲಿಲ್ಲದ ಕೋಪ ಬಂದಿತು.
ಹಾ. ಹೌದಪ್ಪ. ಹಾ. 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 ಹಾ.
ಈ ಧರೆಗೆ ಶಾಪ ಕೊಡಲಾಗದೆಂದು ಪೃಥ್ವಿಯಲ್ಲಿ ಬಂಡ ದಾನವರಾಗಿ ಜನಿಸಿದರು.
ಹಾ. ಹೌದು ಸ್ವಾಮಿ.
ಬಳಿರೇ ಅವರನ್ನು ಮನ್ನಿಸಿ ಅವರ ಶಾಪ ವಿಮೋಚನೆ ಆಗಬೇಕಾದರೆ ಎಲ್ಲ ಚೆಲುವ ರೂಪನಾದ ವರಪುತ್ರ ಕಾಲಭೈರವನನ್ನು ಈ ಭೂಲೋಕಕ್ಕೆ ಲೋಕ ಕಲ್ಯಾಣಾರ್ಥವಾಗಿ ಕಳುಹಿಸಬೇಕಾಗಿದೆ.
ಹಾ. ಹೌದು.
ಆದ ಕಾರಣ ಬರೋಣವಾಯಿತು ಕಂಡೆ ಆ ಸಾರಥಿ.
ಮತ್ತೇನು ಸಂಗತಿ?
ಬಳಿರೇಲೆ ಸಾರಥಿ.
ಹಾ.
ಯಾಕ್ರಮ ಮಾತಾಡೋದು ನೀವು?
ಬಳಿರೇಲೆ ಸಾರಥಿ, ಎನ್ನ ಪುತ್ರ.
ದಯವಿಟ್ಟು ಯಾರು ಮಾತಾಡಬೇಡಿ. ಇದು ದೇವರ ಕಥೆ, ಎಲ್ಲರೂ ತಣ್ಣು ಕುತ್ಕೊಂಬಕ್ಕಾಗದಿಲ್ರಿ. ಇಲ್ಲಿ ಮಾತು ಕೇಳೋದಿಲ್ಲ ನೀವು ಯಾರು.